ಮಾತಾ ಕಿ ಜೈ. ಅಭಿವೃದ್ಧಿ ಆಗ್ತಾರೆ ಎಸ್.ಎಂ. ವಿಶ್ವನಾಥ್.
ಯಲಹಂಕ ನ್ಯೂ ಟೌನ್ ಮತ್ತು ಓಲ್ಡ್ ಟೌನ್ನಲ್ಲಿ ವಿವಿಧ ಶಾಲೆಗಳ ಕಾಮಗಾರಿ ಮತ್ತು ಉದ್ಘಾಟನೆಯನ್ನು ನಡೆಸಿರ್ತಕ್ಕಂಥ ಶಾಸಕರು ವಿಶ್ವನಾಥ್ ಸರ್ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಇವತ್ತೇನೆಲ್ಲ ಕಾರ್ಯಕ್ರಮಗಳಾಯಿತು?
ಇವತ್ತು ಯಲಹಂಕ ಉಪನಗರದ ವಿವಿಧ ಭಾಗಗಳಲ್ಲಿ ಒಟ್ಟು 18 ಶಾಲಾ ಹೊಸ ಕಟ್ಟಡಗಳ ಲೋಕಾರ್ಪಣೆಯನ್ನು ಮಾಡಿದ್ದೀವಿ. ಒಂದು ಸಭಾಂಗಣವನ್ನು, ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಸಭಾಂಗಣವನ್ನು ಲೋಕಾರ್ಪಣೆಯನ್ನು ಮಾಡಿ, ಉಪನಗರದಲ್ಲಿರ್ತಕ್ಕಂಥ ಶಾಲೆ 2.5 ಕೋಟಿ ರೂಪಾಯಿ ವೆಚ್ಚದ ಶಾಲಾ ಹೊಸ ಕಟ್ಟಡಗಳಿಗೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಸೊ ಇವತ್ತೇನೆಂದರೆ ಸರ್ಕಾರಿ ಶಾಲೆ ಅಂದರೆ ಎಲ್ಲೋ ಒಂದು ಕಡೆ ಅಸಡ್ಡೆ, ಆಲಸ್ಯ ಮತ್ತು ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಕೊಡದೇ ಇರ್ತಕ್ಕಂಥದ್ದು ಸಾಮಾನ್ಯವಾಗಿ ನಾವು ನೋಡ್ತೀವಿ, ಯಾಕಂದರೆ ಅನುದಾನದ ಕೊರತೆ. ಆದರೆ ಇವತ್ತು ನಾವು ದಾನಿಗಳಿಂದ, ಬೇರೆ ಬೇರೆ BBMPಯಿಂದ ಮುಖ್ಯಮಂತ್ರಿಗಳ ವಿವೇಚನೆ ಅಡಿಯಲ್ಲಿ ಸಿಗ್ತಕ್ಕಂಥ ಅನುದಾನವನ್ನು ತಗೊಂಡು ಕಳೆದ ವರ್ಷ ನಾವು ಇವೆಲ್ಲವನ್ನು ಕೂಡ ಪ್ರಾರಂಭ ಮಾಡಿದ್ವಿ. ಇವತ್ತು ಬಹುತೇಕ ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳು ಸುಸಜ್ಜಿತವಾಗಿದೆ. ಈವನ್ ನರ್ಸರಿ, ಅಂಗನವಾಡಿಗಳು ಕೂಡ ಎಲ್ಲೆಲ್ಲಿ ಸಾಧ್ಯ ಆಗ್ತದೋ ಅಲ್ಲಿ ಹೊಸ ಕಟ್ಟಡಗಳನ್ನ ಕೊಟ್ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಇದರಿಂದ ಏನಂದರೆ ಮಕ್ಕಳಿಗೆ ಒಂಥರ ಮಾರಲ್ಲು ಸಪೋರ್ಟ್ ಸಿಗ್ತದೆ ಅವ್ರಿಗೆ. ಪ್ರೈವೇಟ್ ಸ್ಕೂಲಲ್ಲಿ ಕಂಪೇರ್ ಮಾಡಿದಾಗ ನಮ್ಮ ಸ್ಕೂಲ ಕಳಪೆ ಅಂತ ಅನಿಸ್ಬಾರ್ದು ಮಕ್ಕಳಿಗೆ. ಸೊ ಆ ದೃಷ್ಟಿಯಿಂದ ಮಾಡಿದ್ವಿ. ಮತ್ತು ಹೈಸ್ಕೂಲಲ್ಲಿ ಜೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡಬೇಕು ಅಂತೇಳಿ ಸ್ವಚ್ಛ ಭಾರತ್ ಯೋಜನೆಯಲ್ಲಿ ನಮ್ಮ ಪದ್ಮಾ ಮೇಡಮ್ ಅಂತೇಳಿ ಕೋರಮಂಗಲ ಅವರ ಸಂಸ್ಥೆಯಿಂದ ಮಕ್ಕಳಿಗೆ ಕಸವನ್ನು ಮೂಲದಲ್ಲಿ ಹೆಂಗೆ ವಿಂಗಡಿಸಬೇಕು ಅಂತೇಳಿ ಭಾಳ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಂಗಡಿಸಿ ಅದನ್ನು ಸೆಗ್ರಿಗೇಷನ್ ಮಾಡಿ ಅದನ್ನು ಮಾರಾಟ ಮಾಡಿ ಶಾಲೆಗೂ ಕೂಡ ದುಡ್ಡು ಬರೋ ರೀತಿಯಲ್ಲಿ ಮಾಡಿದ್ವಿ. ಅದನ್ನು PU ಕಾಲೇಜಲ್ಲೂ ಕೂಡ ಮಾಡಿದ್ವಿ. ಹಂತ ಹಂತವಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳೆಲ್ಲ ಇದನ್ನು ತರೋದಕ್ಕೆ ಪ್ರಯತ್ನ ಮಾಡ್ತೀವಿ.
ನೀವು ಮಾತಾಡ್ತಾ ಒಂದು ಮಾತು ಹೇಳಿದ್ರಿ, ಶಾಸಕರಾಗಿ 17ನೇ ವರ್ಷದ ಬರ್ತ್ಡೇ ಪ್ರಯುಕ್ತ ಮಕ್ಕಳಿಗೆ ಮತ್ತು ಸಮಾಜಕ್ಕೆ ಏನು ಕೊಡುಗೆ ಕೊಡ್ತಾ ಇದ್ದೀರಿ?
ಈಗ ಹುಟ್ಟು ಸಾವು ಎರಡೂ ಕೂಡ ಆಕಸ್ಮಿಕವಾಗಿರ್ತಕ್ಕಂಥದ್ದು. ಹುಟ್ಟು ಹಬ್ಬ ಏನು ಅಂತಂದರೆ, ಹಿಂದಿನ ವರ್ಷ ನಾನೇನಾದರೂ ಒಳ್ಳೆ ಕೆಲಸ ಮಾಡಿದ್ದೀನ, ಬಾಕಿ ಏನಾದರೂ ಇಟ್ಟಿದ್ದೀನ. ಒಳ್ಳೆ ಕೆಲಸ ಮಾಡಿದರೆ ಅದು ಮುಂದುವರಿಸಬೇಕು, ಬಾಕಿ ಇಟ್ಟಿದ್ರೆ ಅದನ್ನು ಎಚ್ಚರಿಕೆಯಾಗಿ ಪರಿಗಣಿಸಬೇಕು. ತಪ್ಪುಗಳು ಮಾಡಿದರೆ ಸರಿ ಮಾಡ್ಕೊಳ್ಳೋದಕ್ಕೆ ಭಗವಂತ ಇನ್ನೊಂದು ವರ್ಷ ಒಂದೇ ಇನ್ನೊಂದು ಸ್ವಲ್ಪ ದಿನ ನಮಗೆ ಅವಕಾಶವನ್ನು ಕೊಡ್ತಕ್ಕಂಥದ್ದು ನೆನೆಸ್ಕೊಳ್ಬೇಕಂಥದ್ದು. ನನಗೆ ಕೇಕ್ ಕಟ್ ಮಾಡೋದಾಗಲಿ ಆಡಂಬರ ನನಗೆ ಇಷ್ಟ ಇಲ್ಲ. ಆದರೆ ಇವತ್ತು ನಾಳೆ ನಡೀತಕ್ಕಂಥ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಎಲ್ಲ ನನ್ನ ಮುಖಂಡರು, ಕಾರ್ಯಕರ್ತರು ಅವರೇ ವಾಲಂಟಿಯರ್ಗೆ ಮಾಡ್ತಾ ಇರ್ತಕ್ಕಂಥದ್ದು ಅದ್ಧೂರಿಯಾಗಿ ಮಾಡಿದ್ದಾರೆ. ಆದರೆ ಕೇವಲ ಅದು ಕೇಕ್ ಕಟ್ ಮಾಡೋವಂಥದ್ದಲ್ಲ, ಅಲ್ಲಿ ಅನೇಕ ಜನ ಅಂಗವಿಕಲರಿಗೆ ಬೈಕ್ಗಳನ್ನು ಕೊಡ್ತಕ್ಕಂಥದ್ದು, ಹಕ್ಕುಪತ್ರಗಳನ್ನು ಕೊಡ್ತಕ್ಕಂಥದ್ದು. ಜೊತೆಯಲ್ಲಿ ಭಾಳ ಪ್ರಮುಖವಾಗಿ ಈಗ ಡೆಂಗು ಸಮಸ್ಯೆ ಇರೋದ್ರಿಂದ ರಕ್ತದ ಅವಶ್ಯಕತೆ ತುಂಬ ಇದೆ. ಸುಮಾರು ನಾಳೆ ಹೆಚ್ಚು ಕಮ್ಮಿ 1000ಕ್ಕೂ ಹೆಚ್ಚು ನಮ್ಮ ಕಾರ್ಯಕರ್ತರು, ನಾಗರಿಕರು ರಕ್ತದಾನ ಶಿಬಿರ ಇಟ್ಕೊಂಡಿದ್ದೀವಿ, ರಕ್ತದಾನ ಮಾಡ್ತಾರೆ. ಮತ್ತು ಪ್ರತಿಷ್ಠಿತವಾದಂಥ ಆಸ್ಪತ್ರೆಗಳಿಂದ ಆರೋಗ್ಯ ಶಿಬಿರ, ಅವ್ರಿಗೆ ಉಚಿತವಾಗಿ ಕಣ್ಣಿನ ಪರೀಕ್ಷೆ ಮತ್ತು ಕ್ಯಾಟ್ರಾಕ್ಟ್ ಆಪ್ರೇಷನ್ನು ನಾವು ಉಚಿತವಾಗಿ ಮಾಡಿಸ್ತೀವಿ. ಯಾರಿಗಾದರೂ ಹಾರ್ಟ್ದು ಪ್ರಾಬ್ಲಮ್ ಇತ್ತು ಅಂತಂದರೆ BPL card ಇದ್ದರೆ ಅವ್ರಿಗೂ ಉಚಿತವಾಗಿ ಹಾರ್ಟ್ ಆಪ್ರೇಷನ್ ಮಾಡೋದು, ಈ ಥರ ನಾಳೆ ಬಂದು ಅಂಥವ್ರಿಗೆ ಔಷಧಿ ಎಲ್ಲವನ್ನು ಕೂಡ ಉಚಿತವಾಗಿ ಕೊಡ್ತಕ್ಕಂಥದ್ದು. ಒಂದು ರೀತಿಯಲ್ಲಿ ಒಂದು ದೊಡ್ಡ ಕುಟುಂಬದ ಸಮಾರಂಭದ ರೀತಿಯಲ್ಲಿ ನಾಳೆ ನಮ್ಮ ಕಾರ್ಯಕರ್ತರು ಆಯೋಜನೆ ಮಾಡಿದ್ದಾರೆ. ಸೊ ಹುಟ್ಟುಹಬ್ಬ ಅಂತಂದರೆ ಅದು ಆಡಂಬರ ಅಲ್ಲ, ನಾವು ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸಗಳನ್ನು ಮತ್ತು ಮಾಡಿರ್ತಕ್ಕಂಥ ತಪ್ಪು ಕೆಲಸಗಳನ್ನು ನೆನೆಸ್ಕೊಳ್ತಕ್ಕಂಥ ದಿನ ಅನ್ನೋದು ನನ್ನ ಭಾವನೆ.
ಈಗ ಏನಾದರೂ ನಿಮ್ಮ ಈ ರಾಜಕೀಯ ಜೀವನದಲ್ಲಿ ತುಂಬ ಖುಷಿ ಕೊಟ್ಟಿರುವಂಥ ಕೆಲಸ ಏನಾದರೂ ಹೇಳ್ಬೋದಾ ಸರ್?
ಭಾಳಷ್ಟು ಕೆಲಸಗಳು ಖುಷಿ ಕೊಟ್ಟಿದೆ. ವಿಶೇಷವಾಗಿ ಏನು ಅಂದರೆ, ನಾನು ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ, ಜನ ನನ್ನ ಕ್ಷೇತ್ರದವ್ರ ಜೊತೆಯಲ್ಲಿ ಬೇರೆ ಕ್ಷೇತ್ರದ ಜನ ಮತ್ತು ಆಫೀಸರ್ಸ್ ಹೇಳ್ತಾರೆ ನಿಮ್ಮ ಕ್ಷೇತ್ರ ತುಂಬ ಚೆನ್ನಾಗಿದೆ ಅಂತೇಳಿ. ಮೊನ್ನೆ ಒಬ್ಬ ನ್ಯಾಯಾಧೀಶರನ್ನು ನೋಡೋಕ್ಕೆ ಹೋದಾಗ ಅವರು ಹೇಳಿದ್ರು, ವಿಶ್ವನಾಥರೇ ಎಲ್ಲ ಯಲಹಂಕ ಡೆವಲಪ್ ಮಾಡಿ ರೇಟ್ ಜಾಸ್ತಿ ಮಾಡಿಬಿಟ್ರಿ ನೀವು ಅಂತೇಳಿ. ಅಂದರೆ ಒಂದೆಲ್ಲ ಒಂದು ಕಡೆ ಪ್ರಶಂಸನೆ ಮಾಡಿದಾಗ ನನಗೊಂಥರ ಖುಷಿ ಆಗ್ತದೆ. ಅಟ್ಲೀಸ್ಟ್ ನಾನು ಶಾಸಕನಾಗಿ ಒಂದಷ್ಟು ಒಳ್ಳೆ ಕೆಲಸ ಮಾಡಿದ್ದೀನಿ ಅಂತೇಳಿ ನನಗೇನು ಒಂದು ಸಾರಿ ಖುಷಿ ಅಲ್ಲ, ಆಗ ಖುಷಿ ಆಗ್ತಾ ಇರ್ತದೆ.
ಏನಾದರೂ ನಿರೀಕ್ಷೆ ಇದೆಯಾ ಸರ್ ಮುಂದಿನ ದಿನಗಳಲ್ಲಿ, ಏನು ಈ ಆಗಬೇಕಿತ್ತು ಆಗಲಿಲ್ಲ ಅಂತ?
ಸಾಕಷ್ಟಿದೆ, ಇನ್ನೂ ಸಾಕಷ್ಟು ಕೆಲಸ ಕಾರ್ಯಗಳು ನನ್ನ ಹತ್ರ ದೊಡ್ಡ ಪಟ್ಟಿ ಇದೆ. ಬಟ್ ಹಿಂದಿನ ಸರ್ಕಾರದಲ್ಲಿ ಕೊಟ್ಟಿರುವಂಥ ಅನುದಾನದಲ್ಲಿ ಅರ್ಧ ಕೊಟ್ಟಿದ್ದರೂ ಸ್ವಲ್ಪ ಸಮಾಧಾನ ಇತ್ತು. ಇಲ್ಲಿವರೆಗೂ ಇನ್ನೂ ಏನು ಕೂಡ ಅನುದಾನ ಕೊಟ್ಟಿಲ್ಲ. 27ನೇ ತಾರೀಕು ಉಪಮುಖ್ಯಮಂತ್ರಿಗಳು ಸಭೆಯನ್ನು ಕರೆದಿದ್ದಾರೆ ಬೆಂಗಳೂರು ಅಭಿವೃದ್ಧಿ ಬಗ್ಗೆ. ಬಹುಶಃ ಅಲ್ಲಿ ಏನಾದರೂ ಅನುದಾನವನ್ನು ಕೊಟ್ಟರೆ ನಾನು ಸ್ವಲ್ಪ ಖುಷಿ ಆಗ್ತದೆ. ನನಗೆ ಯಾವುದೇ ಅಧಿಕಾರ ಅಂತಸ್ತು ಅನ್ನೋದಕ್ಕಿಂತಲೂ ನನ್ನ ಕ್ಷೇತ್ರದ ಜನತೆ ಏನು ನನ್ನ ಮೇಲೆ ನಂಬಿಕೆಯನ್ನಿಟ್ಟು 4ನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ, ಅವರ ನಿರೀಕ್ಷೆಯನ್ನು ಹುಸೆ ಮಾಡದೆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು. ಇನ್ನು ಉಳಿಕೆದು ನನ್ನ ಮುಖಂಡರು, ನನ್ನ ಕಾರ್ಯಕರ್ತರು ನನ್ನ ಕುಟುಂಬಕ್ಕಿಂತಲೂ ಚೆನ್ನಾಗಿ ನನ್ನನ್ನು ಪ್ರೀತಿಸ್ತಾರೆ. ಅದೇ ರೀತಿಯೆಲ್ಲ ವಿಶ್ವಾಸವನ್ನು ಇಟ್ಕೊಂಡು ಹೋಗಿದ್ದಾರೆ. ಯಾವುದೋ ಅಪೇಕ್ಷೆ ಪಡದೆ ನನಗೋಸ್ಕರ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತಾಯಿದ್ದಾರೆ.
ವಿಶ್ವನಾಥ್ ಅವರು ಮಿನಿಸ್ಟರ್ ಆಗಬೇಕು, CM ಆಗಬೇಕು, ಯಲಹಂಕದಂತೆ ರಾಜ್ಯವನ್ನು ದೇಶದಲ್ಲಿ ಮಾದರಿ ಮಾಡಬೇಕು ಅನ್ನೋದು ಕೆಲವು ಮಾತುಗಳು ಕೇಳಿ ಬರ್ತಾ ಇದೆ ಸರ್.
ಅಲ್ಲ, ಜನಗಳ ಅಪೇಕ್ಷೆ ಇದೆ, ಭಾಳ ದೊಡ್ಡದಿದೆ. ಆದರೆ ನನಗೇನು ಅಂತ CM ಆಗಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆ ಇಲ್ಲ. ಮಂತ್ರಿ ಸ್ಥಾನವನ್ನು ಕೊಟ್ಟರೆ, ಒಂದು ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ಮಂತ್ರಿ ಸ್ಥಾನವನ್ನು ಕೊಟ್ಟರೆ ಖಂಡಿತವಾಗಿ ಕೂಡ ರಾಜ್ಯದಲ್ಲೂ ಕೆಲಸ ಮಾಡ್ತೀನಿ, ನನ್ನ ಕ್ಷೇತ್ರಕ್ಕೂ ಹೆಚ್ಚಿನ ಒತ್ತನ್ನು ಕೊಡ್ತೀನಿ.
ಹುಟ್ಟುಹಬ್ಬದ ಶುಭಾಶಯಗಳು ಸರ್. ಇದು ವಿಶ್ವನಾಥ್ರವರ ಮಾತು. ಇನ್ನಷ್ಟು ಒಳ್ಳೆ ಕೆಲಸಗಳಾಗಲಿ, ಯಲಹಂಕ ಮಾದರಿ ವಿಧಾನಸಭಾ ಕ್ಷೇತ್ರದಂತೆ ರಾಜ್ಯವನ್ನ ದೇಶದಲ್ಲೇ ಮಾದರಿಯನ್ನಾಗಿ ಮಾಡಲಿ ಅನ್ನೋದು ಎಲ್ಲರ ಆಶಯ. ಆ ಆಶಯ ಆದಷ್ಟು ಬೇಗ ಈಡೇರಲಿ. ಮತ್ತೊಮ್ಮೆ ವಿಶ್ವನಾಥ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.